ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀರಪ್ಪ ಅಂದ್ರೆ ವೀಕ್ಷಕರೇ, ತುಂಬ ಶಕ್ತಿಶಾಲಿ ವೀಳ್ಯದೆಲೆಯಿಂದ ಶಾಶ್ವತವಾಗಿ ಶತ್ರುನಾಶ ತಂತ್ರ, ಹೌದಾ? ಇದು ವರ್ಕ್ ಆಗುತ್ತೆ ಸತ್ಯ ನೂರಕ್ಕೆ ನೂರು, ಹೌದಾ? ವೀಕ್ಷಕರೇ, ನಿಮಗೆ ಜೀವನದಲ್ಲಿ ನಿಮಗೆ ಶತ್ರುಗಳು ತುಂಬ ಇರ್ತಾರೆ. ಅಂದರೆ ನೀವು ಒಂದು ಯಾವುದೋ ಒಂದು ಒಂದು ಇದು ಮಾಡೋಕ್ಕೆ ಹೋಗ್ತೀರಾ, ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಅದರಲ್ಲೂ ಕೂಡ ಅವ್ರು ಬಂದು ಏನು ಯಾಕೆ ಕೆಲಸ ಮಾಡ್ತಿದ್ಯಾ, ಹೌದಾ, ಅವ್ರು ನಿಮಗೆ ಕಿರಿಕಿರಿ ಮಾಡ್ತಾರೆ, ಜಗಳ ಮಾಡ್ತಾರೆ. ತುಂಬ ಜನ ಈ ಥರ ಆಗುತ್ತೆ. ಅವಾಗ ನಿಮ್ಮ ಮನಸ್ಸಲ್ಲಿ ಏನಾಗುತ್ತೆ, ಏನಪ್ಪ ನಾವು ಒಂದು ಕೆಲಸ ಮಾಡೋಕ್ಕೆ ಹೋದರೂ ನಮಗೆ ಈ ಥರ ಮನುಷ್ಯರು ನಮಗೆ ಇದು ಕೊಡ್ತಾರಲ್ಲ, ಜಗಳ ಮಾಡ್ತಾರಲ್ಲ, ತೊಂದರೆ ಅಂದರೆ ನಿಮ್ಮ ಮನಸ್ಸಲ್ಲಿ ಅದು ಅದು ಹಾಗೇ ಇರುತ್ತೆ. ಅವಾಗ ನೀವು ಏನಪ್ಪ ಮಾಡ್ಬೇಕಂದ್ರೆ ವೀಕ್ಷಕರೇ, ನಾನು ಹೇಳು ಸಣ್ಣ ಕೆಲಸ ಮಾಡಿದರೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರುನೇ ಇರಲ್ಲ ವೀಕ್ಷಕರೇ. ನಿಮಗೆ ಶತ್ರು ಅನ್ನೋದೇ ಒಬ್ಬರು ಇರಲ್ಲ. ಏನಪ್ಪ ಅಂದರೆ ವೀಳ್ಯದೆಲೆ, ವೀಳ್ಯದೆಲೆ ಮೇಲೆ ಅವರ ಹೆಸರು, ಹೌದಾ, ಅವರ ಹೆಸರು ಆದಮೇಲೆ ಅದರ ಕೆಳ ಕೆಳಗಡೆ ಒಂದು ಮಂತ್ರ ಬರೀಬೇಕು. ಮಂತ್ರ ಬರೆದುಬಿಟ್ಟು ನಿಮ್ಮ ಮನೆ ಮುಂದೆ ಇಡಬೇಕು. ಮನೆ ಮುಂದೆ ಅಂದರೆ ಎಲ್ಲಿ? ದೇವರ ಮನೆ ಮುಂದೆ. ದೇವರ ಮನೆ ಇಟ್ಟು ಬಿಟ್ಟರೆ ಸಾಕು ವೀಕ್ಷಕರೇ, ಆ ಒಂದು ಶತ್ರು ಎಲ್ಲೇ ಇರಲಿ, ಯಾವ ಇದರ ಇದ್ದ ವೀಕ್ಷಕರೇ, ನಿಮಗೆ ತಕ್ಷಣವೇ ನಿಮ್ಮನ್ನು ಅವನು ಮರಿಬೇಕು, ಅವನು ಅವನು ನಿಮ್ಮ ತಲೆಯಿಂದ ಅವನು ಹೋಗಬೇಕು, ಹೌದಾ? ಏನಪ್ಪ ಅಂದ್ರೆ ವೀಕ್ಷಕರೇ, ಮಂತ್ರ ಯಾವುದರಿಂದ ಹೇಳ, ಓಂ ಅಷ್ಟ ಶತ್ರು ವಶೀಕರಣಂ, ಓಂ ಮಹಾಸಿದ್ಧಿ ಶತ್ರು ವಶೀಕರಣಂ, ಓಂ ಅಷ್ಟಗಂಗಾಯೇ ಗಾಯತ್ರಿಯೇ ಶತ್ರು ವಶೀಕರಣಂ. ಈ ಮಂತ್ರ ನೀವು ಅದನ್ನು ಅದರ ಮೇಲೆ ಬರೆದುಬಿಟ್ಟು ಇಡುವಾಗ ಇಪ್ಪತ್ತೊಂದು ಬಾರಿ ಪಠನೆ ಮಾಡಿ ವೀಕ್ಷಕರೇ, ಆ ಒಂದು ವ್ಯಕ್ತಿ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವತ್ತೂ ಬರೋದಿಲ್ಲ. ಅವ್ರ ಪಡಿ ಅವ್ರು ಇರ್ತೀರ, ನಿಮ್ಮ ಪಡಿ ನೀವು ಇರ್ತೀರ ವೀಕ್ಷಕರೇ, ಹೌದಾ? ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರು ಅನ್ನೋದೇ ಇರಲ್ಲ. ನೆಮ್ಮದಿಯಿಂದ ಇರ್ತೀರಾ, ಸಂತೋಷವಾಗಿರ್ತೀರಾ, ನೀವಾಯಿತು, ನಿಮ್ಮ ಕೆಲಸ ಆಯಿತು, ಹೌದಾ, ನಿಮ್ಮ ಪಡಿ ನೀವು ಇರ್ತೀರ ವೀಕ್ಷಕರೇ. ಮುಂದೆ ನಿಮಗೆ ಯಾರು ಶತ್ರು ಬರಲ್ಲ ವೀಕ್ಷಕರೇ. ಇದೊಂದು ಕೆಲಸ ಎಲ್ಲಿ ಮತ್ತೆ ಹೇಳ, ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಬೆಳಗ್ಗೆ ಮಾಡಿ ಇಲ್ಲ ರಾತ್ರಿ ಮಾಡಿ. ಹತ್ತು ಗಂಟೆ ರಾತ್ರಿ ಅಂದರೆ ಹತ್ತು ಗಂಟೆ ಮೇಲೆ, ಬೆಳಗ್ಗೆ ಅಂದರೆ ಆರು ಗಂಟೆ ಮೇಲೆ, ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ ಹೇಳ, ಇದು ಒಂದು ಬುಧವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ಮಾಡಿದರೆ ವೀಕ್ಷಕರೇ ತುಂಬ ಒಳ್ಳೆಯದಾಗುತ್ತೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ Pandit Abhinand Bhat Guruji mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಹೌದಾ, ಉದ್ಯೋಗದಲ್ಲಿ ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.